ಹಾಯ್ ಫ್ರೆಂಡ್ಸ್, ಟೈಮ್ ಬಂದು ಮಧ್ಯಾಹ್ನ 3:30 ಆಗಿದೆ. ಇವಾಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಆಡುಗಳಿಗೆ ಸ್ವಲ್ಪ ಇಲ್ಲಿ ಹುಲ್ಲುಟ್ಟಿದೆ ಹೊಲದೊಳಗೆ. ಇದನ್ನೆಲ್ಲ ಹುಲ್ಲ ಕುಯ್ಕೊಂಡೋಗಿ ಆಡಿಗೆ ತಿನ್ಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಫ್ರೆಂಡ್ಸ್, ಹಾಗೇನೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವಾಗ ಆಡಿಗೆಲ್ಲ ಈಗ ನಾವು ತೆಂಗಿನ ಸಸಿ ಹಾಕಿದ್ದೀವಲ್ಲ, ತೆಂಗಿನ ಸಸಿ ಮತ್ತು ತಣ್ಣಿ ಕಾಳು ಇದನ್ನು ಹಾಕಿದ್ದೀವಿ ನಾವು ಹೊಲಕ್ಕೆ. ಇವಾಗ ತೆಂಗಿನ ಸಸಿ ಬುಡದಲ್ಲೆಲ್ಲ ಹುಲ್ಲು ಹುಟ್ಟಿದೆ. ಇದನ್ನ ಹುಲ್ಲನ್ನ ಕಿತ್ಕೊಂಡು ಹೋಗ್ಬಿಟ್ಟು ನಮ್ಮ ಆಡಿಗೆ ಹಾಕಿದರೆ ಆಡು ತಿಂತವೆ. ನಾನು ಆಲ್ರೆಡಿ ಅಲ್ಲೇ ಮೇಯಿಸ್ಬಿಟ್ಟು ಕಟ್ಟಾಕಿದ್ದೀನಿ. ಇವಾಗ ಕಟ್ಟಾಕಿರೋದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ಮೇವನ್ನ ಕಿತ್ಕೊಂಡೋಗಿ ಹಾಕ್ತೀನಿ. ಹಳ್ಳಿ ಲೈಫ್ ಅಂದರೆ ಇಷ್ಟೇ ಅಲ್ವಾ ಫ್ರೆಂಡ್ಸ್. ಈಗ ಹೊರ್ಗಡೆ ಟೌನಲ್ಲಾದರೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತಾರೆ. ನಾವು ಇಲ್ಲಿ ಮನೆ ಹತ್ರನೇ ಎಲ್ಲ ಕೆಲಸ ಮಾಡ್ಕೋಬೇಕು, ಆಡು ಮೇಯಿಸ್ಬೇಕು, ಹಸು ಮೇಯಿಸ್ಬೇಕು, ಮತ್ತು ಈಗ ಸಣ್ಣ ಪುಟ್ಟ ಈ ಥರ ಕೆಲಸಗಳಿರ್ತವೆ. ನಮಗೆ ಈ ಕೆಲಸದಲ್ಲೇ ತುಂಬಾ ಖುಷಿ ಸಿಗುತ್ತೆ. ಹೇಳ್ಬೇಕು ಅಂತ ಅಂದರೆ ಮನೇಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕಾಲ ಕಳೆಯೋದ್ಕಿಂತ ಈ ಥರ ಕೆಲಸಗಳು ಮಾಡ್ತಾಯಿದ್ರೆ ನಮಗೂ ಫ್ರೀ ಅನಿಸುತ್ತೆ, ಆರಾಮ್ ಅನಿಸುತ್ತೆ. ಯಾವುದೇ ತಲೆಗೆ ಯಾವುದೇ ರೀತಿ ಟೆನ್ಷನ್ ಆಗಲಿ ಯಾವ ರೀತಿಯೂ ಇರಲ್ಲ, ಬರೋದೂ ಇಲ್ಲ. ನಾವು ನಮ್ಮ ಇದೆಲ್ಲ ಕೆಲಸದ ಮೇಲೆ ನಮ್ಮ ಗಮನ ಎಲ್ಲ ಕೆಲಸದ ಮೇಲೆ ಇರುತ್ತೆ. ನಾವು ಈ ಕೆಲಸ ಮಾಡಿದ ತಕ್ಷಣ ನೆಕ್ಸ್ಟು ಇನ್ನೊಂದು ಕೆಲಸ, ಯಾವ್ದಾದ್ರು ಒಂದು ಕೆಲಸ ಇದ್ದೇ ಇರುತ್ತೆ. ಇವಾಗ ಈಗ ಆಡಿಗೆಲ್ಲ ಈ ಸೊಪ್ಪನ್ನೆಲ್ಲ ಹುಲ್ಲನ್ನೆಲ್ಲ ಕಿತ್ಕೊಂಡೋಗಿ ಆಡಿಗೆ ಹಾಕಿದ ಮೇಲೆ ನೆಕ್ಸ್ಟು ಹಸುಗೆ ಹುಲ್ಲು ಕುಯ್ಬೇಕು. ಹಾಗೇನೆ ಟೈಮ್ ಕಳೆದೋಗುತ್ತೆ. ಮನೇಲಿ ನಾನು ಒಬ್ಬಳೇ ಇರೋದ್ರಿಂದ ಟೈಮ್ ಪಾಸ್ ಆಗೋದು ತುಂಬಾ ಕಷ್ಟ. ಹೇಳ್ಬೇಕು ಅಂತ ಅಂದರೆ ಅದೇ ಮನೇಲಿ ಕುತ್ಕೊಂಡ್ರೆ ಟೈಮ್ ಪಾಸ್ ಆಗಲ್ಲ. ಈ ಥರ ಕೆಲಸಗಳು ಮಾಡ್ತಾಯಿದ್ರೆ ಬೇಗನೆ ಟೈಮ್ ಪಾಸ್ ಆಗುತ್ತೆ. ಹಾಗೆಯೇ ಹುಲ್ಲು ಕುಯ್ಬೇಕಾದ್ರೆ ಅಲ್ಲಿ ಒಂದು ಮುಳ್ಳಿನ ಗಿಡ ಇತ್ತು, ನೋಡಲಿಲ್ಲ, ಅದನ್ನು ಸೇರಿಸಿ ಕುಯ್ದ್ಬಿಟ್ಟೆ. ಅದು ಬೆಳ್ಳಿ ಚುಚ್ಕೊಂಡ್ಬಿಡ್ತು. ನಾನು ಆ ಮುಳ್ಳನ್ನ ನೋಡಲಿಲ್ಲ, ಏನಾದ್ರು ಕಚ್ಬಿಡ್ತಾ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಅದು ನೋಡಿದ್ರೆ ಒಂದು ಮುಳ್ಳಿನ ಗಿಡ ಆಗಿತ್ತು. ನೋಡಿ, ಇವಾಗ ನಮ್ಮ ಹಸುನು ಸಹ ಇಲ್ಲೇ ಮೇಯ್ತಾ ಇದ್ದಾವೆ. ಇಲ್ಲೇ ಕಟ್ಟಿದ್ದೀನಿ ಮೇಯೋದಕ್ಕೆ. ನಾನು ಹುಲ್ ಕುಯ್ತಾ ಇರೋದು ನೋಡ್ಬಿಟ್ಟು ಅವು ನನಗೆ ತಗೊಂಬರ್ತಾಳೆ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದು.
ಹಾಗೇನೆ ನೋಡ್ಬೋದು, ಹಸುಗಳು ಸಹ ಇಲ್ಲಿ ಮೇಯ್ತಾ ಇದ್ದಾವೆ.
ಆದರೆ ನಾನು ಇದು ಆಡಿಗೆ ತಗೊಂಡೋಗಿ ಹಾಕ್ತಾ ಇದ್ದೀನಿ.
ಹಳ್ಳಿ ಲೈಫ್ ಅಂದ್ರೇ ಇಷ್ಟೇ, ತುಂಬಾ ಖುಷಿಯಾಗುತ್ತೆ ಹೇಳಬೇಕು ಅಂದರೆ. ಹಳ್ಳಿ ವಾತಾವರಣ ಈ ಮಳೆ ಟೈಮಲ್ಲಂತೂ ಹಳ್ಳಿ ವಾತಾವರಣ ತುಂಬಾ ಚೆಂದ ಹೇಳಬೇಕು ಅಂದರೆ. ಫುಲ್ಲು ವಾತಾವರಣ ಎಲ್ಲ ತಂಪಿರುತ್ತೆ. ನನಗಂತೂ ತುಂಬಾ ಇಷ್ಟ ಹೇಳಬೇಕು ಅಂದರೆ. ಆದರೆ ಟೌನಲ್ಲಿ ಹೋಗಿ ಬೆಂಗಳೂರು ಕಡೆ ಹೋಗಿ ಒಂದಿನ ಇರಬೇಕು ಅಂದರೆ ತುಂಬಾ ಬೇಜಾರಾಗುತ್ತೆ. ಆದರೆ ನಮ್ಮ ಹಳ್ಳಿ ಸೈಡಲ್ಲಿ ಆರಾಮಾಗಿರ್ಬೋದು. ಹೇಳ್ಬೇಕು ಅಂದರೆ ನಾನು ಮನೇಲಿ ಇರೋದು ಒಬ್ಬಳೇ, ಹಸ್ಬೆಂಡು ಹೊರಗಡೆ ಕೆಲ್ಸಕ್ಕೆ ಹೋಗ್ತಾರೆ. ಅವ್ರು ಬೆಳಗ್ಗೆ ಹೋದರೆ ಬರೋದೇ ನೈಟ್ ಆಗುತ್ತೆ. ನನಗೆ ಟೈಮ್ ಪಾಸ್ ಆಗೋದೇ ತುಂಬ ಕಷ್ಟ ಅಂತ ಅನ್ನಿಸ್ತಿತ್ತು ಫಸ್ಟೆಲ್ಲ. ಆಮೇಲೆ ಆಮೇಲೆ ನಾನು ಯಾವಾಗ ಈ ಆಡು ಹಸು ಇವುಗಳನ್ನೆಲ್ಲ ಸಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ, ಆವಾಗಲಿಂದ ನನಗೆ ಒಂಟಿ ಅಂತ ಅನ್ಸೋದೇ ಇಲ್ಲ. ನನ್ನ ಟೈಮೆಲ್ಲ ಈ ಆಡು ಹಸುಗಳ ಮೇಲೇ ಹಾಕ್ತೀನಿ. ಅವಕ್ಕೆ ಮೇವು ಕುಯ್ಯೋದಾರಾಗಲಿ ಮತ್ತು ಮೇಯ್ಸೋದಾರಾಗಲಿ, ಆ ಪ್ರತಿಯೊಂದು ಇದು ಅವುಗಳ ಜೊತೆಯೇ ಇರ್ತೀನಿ ನಾನು ಜಾಸ್ತಿ. ಹಾಗಾಗಿ ನನಗೆ ಬೇಜಾರಂತ ಅನಿಸಲ್ಲ. ತುಂಬ ಜನ ಕೇಳ್ತಾ ಇರ್ತಾರೆ, ಒಬ್ಬಳೇ ಇರ್ತೀಯಲ್ಲ ನಿನಗೆ ಬೇಜಾರಾಗಲ್ವಾ, ಅದು ಅಲ್ಲಿ ಅಕ್ಕಪಕ್ಕ ಮನೆಗಳು ಇಲ್ಲ ಅಂತ ಕೇಳ್ತಾ ಇದ್ದಾರೆ. ನನಗೆ ಈ ಥರ ಇಲ್ಲಿ ನನ್ನ ಆಡು ಹಸು ನಾನು ಬೇಜಾರಾಗೋದಕ್ಕೆ ಜಾಸ್ತಿ ಮನೇಲಿ ಟೈಮ್ ಸ್ಪೆಂಡ್ ಮಾಡೋದೇ ಇಲ್ಲ. ಆಡು ಮೇಯ್ಸೋಕೆ ಹೋಗ್ತೀನಿ, ಹಸು ಮೇಯ್ಸೋಕೆ ಹೋಗ್ತೀನಿ, ನೆಕ್ಸ್ಟು ಅವಕ್ಕೆ ಆ ಮೇವು ಕುಯ್ಯೋದಾರಾಗಲಿ ಇದರಲ್ಲೇ ನನ್ನ ಟೈಮ್ ಕಳೆದೋಗುತ್ತೆ. ಹಾಗೆಯೇ ಆಡುಗಳಿಗೆಲ್ಲ ಮೇವನ್ನ ತಗೊಂಡೋಗಿ ಹಾಕ್ಬಿಟ್ಟು ಬಂದೆ. ಈಗ ನೈಟು ಹಸುಗೆ ಮೇವನ್ನ ಕುಯ್ಬೇಕಾಗಿತ್ತು. ಅವು ಬೆಳಗ್ಗೆ ಟೈಮ್ ಮೇಯ್ತವೆ, ನೈಟ್ ಹೊತ್ತು ಅವಕ್ಕೆ ಮೇವು ಹಾಕಬೇಕಲ್ಲ. ಹಾಗಾಗಿ ಇಲ್ಲೇ ನಾವು ಕಸ ಹಾಕ್ತೀವಲ್ಲ ತಿಪ್ಪೆ, ಅಲ್ಲಿ ಫೀಡ್ಸಿನ ಕಡ್ಡಿಗಳನ್ನ ಹಾಕಿದ್ದು. ಈಗ ಅಲ್ಲಿ ಕುಯ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹಾಗೆಯೇ ಈ ಫೀಡ್ಸಿನ ಕಡ್ಡಿ ಫುಲ್ಲು ಗುದ್ರಾಗಿ ಬೆಳೆದಿದೆ ಫ್ರೆಂಡ್ಸ್. ಆ ಒಳಗಡೆ ಏನಿದ್ರು ಕಾಣಿಸಲ್ಲ. ಈ ಸಣ್ಣ ಹಾವು ಮರಿಗಳಿರ್ತಾವಲ್ಲ, ಹೋಗಿ ಒಳಗಡೆ ಸೇರ್ಕೊಂಡಿರ್ತವೆ. ನಾವು ಹುಷಾರಾಗಿ ನೋಡ್ಬಿಟ್ಟು ಕುಯ್ಬೇಕು. ಸಡನ್ನಾಗಿ ಕೈ ಹಾಕಿದರೆ ಅವಕ್ಕೂ ಗಾಬರಿ ಆಗುತ್ತೆ. ಆವಾಗ ಕಚ್ಚೋ ಚಾನ್ಸ್ ಜಾಸ್ತಿ ಇರುತ್ತೆ ಹೇಳ್ಬೇಕು ಅಂತ ಅಂದರೆ. ಅದಕ್ಕೆ ನಾವು ನೋಡಿಬಿಟ್ಟು ಕಿತ್ಕೋಬೇಕು. ಹಾಗೆಯೇ ನಾನು ಒಂದು ಡಬ್ ತೊಗೊಂಬಂದಿದ್ದೆನಲ್ಲ, ಅದ್ರ ತುಂಬ ಕುಯ್ತೀನಿ. ಅದು ತುಂಬ ಕುಯ್ದರೆ ಒಂದು ಸಣ್ಣ ಕರ ಇದೆ, ಅದು ಜಾಸ್ತಿ ತಿನ್ನೋದಿಲ್ಲ. ಆ ದೊಡ್ಡ ಹಸ ಇದೆಯಲ್ಲ, ಹಾಲು ಕೊಡೋ ಹಸ, ಅದಕ್ಕೆ ಜಾಸ್ತಿ ಬೇಕು. ಈ ಡಬ್ ತಗೊಂಡಿದ್ದೆಲ್ಲ ಅದು ತುಂಬ ಕುಯ್ದರೆ ಆ ಎರಡಕ್ಕೂ ಆಗುತ್ತೆ. ಅದು ಸಣ್ಣ ಕರ ಜಾಸ್ತಿ ತಿನ್ನೋದಿಲ್ಲ, ಅದು ಏನಿದ್ರು ಒಂದು 2-3 ಕಡ್ಡಿ ಅಷ್ಟೇ ನೈಟ್ ಹೊತ್ತು ತಿನ್ನೋದು, ಜಾಸ್ತಿ ತಿನ್ನೋದಿಲ್ಲ.
ಫ್ರೆಂಡ್ಸ್, ಹಾಗೇನೆ ನಾನು ಈ ರೀತಿ ಹಳ್ಳಿ ಕಡೆ ವಿಡಿಯೋಗಳು ಮಾಡಿ ನಾನು ಹಾಕ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಸ್ಟಾರ್ಟ್ ಮಾಡಿ 1 ಇಯರ್ ಜಾಸ್ತಿನೇ ಆಗೋಕೆ ಬಂತು, ಇನ್ನೂ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ. ಪ್ಲೀಸ್ ನಮ್ಮ ಹಳ್ಳಿ ಮಕ್ಕಳಿಗೂ ಸಪೋರ್ಟ್ ಮಾಡಿ. ನಾವು ಹಳ್ಳಿ ಕಡೆ ಕೆಲಸ ಮಾಡಿಕೊಂಡು ಈ ಥರ ವಿಡಿಯೋ ಮಾಡ್ಕೊಂಡು ತೋರಿಸ್ತೀವಿ. ಎಷ್ಟೋ ಜನ ನಾವು ವಿಡಿಯೋ ಮಾಡೋದಕ್ಕೆ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ. ನಾನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾಕೆಂದರೆ ನಮ್ಮ ಲೈಫು ನಮ್ಮ ಇಷ್ಟ. ನಾವು ಈ ಥರ ನಾವೇನು ಬೇರೆ ಏನು ಇದು ಮಾಡ್ತಾಯಿಲ್ಲ, ನಾವು ಕೆಲಸ ಮಾಡೋದನ್ನ ನಾವು ಈ ಥರ ವಿಡಿಯೋದಲ್ಲಿ ತೋರಿಸ್ತಿದ್ದೀವಿ. ಇದರಲ್ಲಿ ನನಗೆ ಟೈಮ್ ಪಾಸು ಆಗುತ್ತೆ, ಮತ್ತು ಇದರಲ್ಲಿ ನಮಗೆ ಯೂಟ್ಯೂಬಲ್ಲಿ ನಮಗೆ ನಮ್ಮ ಸಬ್ಸ್ಕ್ರೈಬರ್ ನಮ್ಮ ಫ್ಯಾಮಿಲಿ ಅಂತ ತಿಳ್ಕೊಂಡಿದ್ದೀನಿ. ನನಗೆ ಈಗ ಇಷ್ಟು 850 ಜನ ನನ್ನ ಫ್ಯಾಮಿಲಿಗಳಾಗಿದ್ದಾರೆ. ಪ್ಲೀಸ್ ಸಪೋರ್ಟ್ ಮಾಡಿ, ಮತ್ತು ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಹಾಗೇನೆ ನಾನು ಹುಲ್ ಕುಯ್ಕೊಂಬರೋ ಅಷ್ಟರೊಳಗೆ ನೋಡಿ ಆಡು ಗೊಂತ ಕಿತ್ಕೊಂಡ್ಬಿಟ್ಟು ಓಡಾಡ್ತೈತೆ. ಹೋಗಿ ತಣ್ಣಿ ಗಿಡ ಮೇಯ್ತೇವೆ, ತಣ್ಣಿ ಗಿಡ ಮತ್ತು ಹಸ್ರು ಕಾಳನ್ನ ಮೇಯ್ಕೊಂಬಿಟ್ಟು ಬರ್ತೇವೆ. ಅದಕ್ಕೆ ಯಾವಾಗ್ಲೂ ಕಟ್ಟಾಕಬೇಕು. ನಾನು ಹುಲ್ ಕುಯ್ಕೊಂಬಂದು ಹಾಕಿದ್ನಲ್ಲ, ಅದನ್ನ ತಿನ್ಕೊಂಡಿದ್ದಾವೆ, ಸ್ವಲ್ಪ ಕೆಳಗೆ ಚೆಲ್ಕೊಂಡಿದ್ದಾವೆ. ಇವಾಗ ಇದನ್ನ ಕಟ್ಬಿಟ್ಟು ಮತ್ತೆ ನಾನು ನೆಕ್ಸ್ಟ್ ಏನು ಕೆಲಸ ಮಾಡಬೇಕು ಅಂತ ಅನ್ಕೊಂಬಿಟ್ಟು ಆ ಕೆಲಸನ ಮಾಡ್ತೀನಿ. ಫ್ರೆಂಡ್ಸ್, ಹಾಗೇನೆ ಹರಳು ಕಿತ್ಬಿಟ್ಟು ತುಂಬ ದಿನ ಆಗಿತ್ತು, ಕಿತ್ತು ಒಣಗಾಕಿ ಮಳೆ ಹಿಡ್ಕೊಂಡಿತ್ತಲ್ಲ, ಎಲ್ಲ ಸ್ವಲ್ಪ ಹಸಿ ಇತ್ತು, ಶೀತ ಆಗಿತ್ತು. ನಿನ್ನೆಯಿಂದ ಸ್ವಲ್ಪ ಬಿಸಿಲು ಬರ್ತಾ ಇತ್ತು, ಅದಕ್ಕೋಸ್ಕರ ಈಗ ಹರಳನ್ನ ಮಾಡ್ಕೊಳ್ತಾ ಇದ್ದೆ. ಇದನ್ನ ಮಾಡಿಬಿಟ್ಟು ಅಂಗಡಿ ಕೊಟ್ಟು ಕಳಿಸಿದ್ರೆ ಎಣ್ಣೆ ಬಿಡಿಸ್ಕೊಂಬಿಟ್ಟು ಬರ್ಬೋದು, ಇಲ್ಲ ಕೆಜಿ ಲೆಕ್ಕದಲ್ಲೂ ಸಹ ತಗೊಳ್ತಾರೆ, ದುಡ್ಡು ಸಹ ಕೊಡ್ತಾರೆ. ಇವು ನಮ್ಮನೆ ಹತ್ರನೇ ಗಿಡದಲ್ಲಿ ಬಿಟ್ಟಿದ್ದವು, ಕಿತ್ತು ತುಂಬ ದಿನ ಆಗಿತ್ತು. ನಾನು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು, ಅದರಿಂದ ಸ್ವಲ್ಪ ಇವನ್ನೆಲ್ಲ ಕ್ಲೀನ್ ಮಾಡಿರಲಿಲ್ಲ. ಇವತ್ತು ಎಷ್ಟೊತ್ತಾರಾಗಲಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ಹಾಗೇನೇ ಇದು ತುಂಬ ದಿನ ಆಯಿತು ಕಿತ್ತು, ಸುಂಕು ಸಹ ಇರುತ್ತೆ. ಇದೆಲ್ಲ ಕ್ಲೀನ್ ಮಾಡಾದ್ಮೇಲೆ ನೀಟಾಗಿ ಸೋಪ್ ಹಾಕೊಂಡು ಕೈಕಾಲೆಲ್ಲ ವಾಶ್ ಮಾಡಬೇಕು, ಇಲ್ಲಾಂದರೆ ಗಂಧೆ ಬರುತ್ತೆ. ನಾನು ಇವಾಗ ಅದನ್ನೆಲ್ಲ ಒಂದು ಮರದ್ದು ಇದು ತಗೊಂಡು ಅದರಲ್ಲಿ ಉಜ್ಜಿ ಎಲ್ಲನೂ ಕೇರ್ಕೊಂಡು ಎಲ್ಲ ನೀಟ್ ಮಾಡ್ಕೊಳ್ತಾ ಇದ್ದೆ. ಹೇಳ್ಬೇಕು ಅಂದರೆ ಅಲ್ಲೇ ಒಂದು ಮಂತ್ ಆಗಿತ್ತು ಇದನ್ನು ಕಿತ್ಬಿಟ್ಟು ಒಣಗಾಕಿ.
ಅದಕ್ಕೆ ಇವತ್ತು ಟೈಮ್ ಕೂಡಿದೆ, ಆ ಕೆಲಸ ಈ ಕೆಲಸ ಅಂತ ಅಂದ್ಕೊಂಡು ಅದನ್ನು ಕ್ಲೀನೇ ಮಾಡಿರಲಿಲ್ಲ. ಹಸ್ಬೆಂಡ್ ಯಾವಾಗಲೂ ಹೇಳ್ತಾಯಿದ್ರು, ನೀನು ಇವತ್ತು ಕ್ಲೀನ್ ಮಾಡಿಲ್ಲ, ಇವತ್ತು ಕ್ಲೀನ್ ಮಾಡಿಲ್ಲ, ಅಲ್ಲೇ ಬಿಟ್ಟಿದ್ಯಾ ಅಂತ ಅಂದ್ಬಿಟ್ಟು. ಇವತ್ತು ಏನಾದ್ರು ಆಗಲಿ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಒಂದು 3 kg ಇತ್ತು ಫ್ರೆಂಡ್ಸ್. 3 kg ಅಂದರೆ 60 ರೂಪಾಯಿ kg ಏನೋ ತಗೊಳ್ತಾರೆ. 60 60 120, ಅಲ್ಲಿಗೆ ಒಂದು 2 ಲೀಟ್ರು, 3 kg ಬಂದ್ರೂ ಒಂದು 2 ಲೀಟ್ರು ಎಣ್ಣೆ ತಗೊಂಬರ್ಬೋದು. ದೀಪದ್ದು ಎಣ್ಣೆನೂ ಸಹ ಖಾಲಿಯಾಗಿತ್ತು, ಮತ್ತು ಹರಳೆಣ್ಣೆನೂ ಸಹ ಖಾಲಿಯಾಗಿತ್ತು. ಇದನ್ನು ಕ್ಲೀನ್ ಮಾಡಿ ಕೊಟ್ಟು ಕಳಿಸಿದ್ರೆ ಎಣ್ಣೆನಾರು ಕೊಡ್ತಾರೆ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಮತ್ತು ನಾನು ಬೆಳಗ್ಗೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆನ್ನೆ ಹರಳೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿದೆ.
ಹ್ಮ್.
ನೋಡಿ, ನಾವು ಬಾಳೆ ದಿಂಡಿಗೆ ಒಂದು ಕವರ್ನ ಕಟ್ಟಿ ಬಿಟ್ಟಿದ್ದೋ, ಅದು ನೀರೆಲ್ಲ
ಇನ್ನು ಸಣ್ಣ ಸೋಟೆ ತರ್ತಾರೆ.
ಅದೇ ಸಣ್ಣ ಸೋಟು, ಅದಕ್ಕಿಂತ ಸಣ್ಣದು.
ಬಂದಿದೆ. ಇವಾಗ ಹಸ್ಬೆಂಡ್ ಅದನ್ನು ತೆಗಿತಾ ಇದ್ದಾರೆ ಫ್ರೆಂಡ್ಸ್. ಹಾಗೆಯೇ ಈ ಬಾಳೆ ದಿಂಡಿಂದು ನೀರನ್ನ ಕುಡಿದ್ರೆ, ಇದು ಬೆಳಗ್ಗೆನೇ ಎದ್ದು ಕುಡಿದ್ರೆ ಕಿಡ್ನಿಲಿ ಸ್ಟೋನ್ ಏನಾದ್ರು ಇದ್ದರೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟು ಹೆಲ್ತಿಗೂ ಅಷ್ಟೇ ತುಂಬ ಒಳ್ಳೆಯದು.
ಎಲ್ಲನ್ ತಕತೀಯ?
ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಇವತ್ತು ಹಸ್ಬೆಂಡ್ ಟ್ರೈ ಮಾಡ್ತಾ ಇದ್ದಾರೆ
ಡೈಲಿ ಸಸಿ ಕುಡಿತೀನಿ.
ಹ್ಮ್.
ಇದನ್ನು ಕುಡಿದ್ಬಿಟ್ಟು.
ಎತ್ತಕ್ಕಾಗಲ್ಲ ಸಣ್ಣ.
ಹ್ಮ್, ಸಾಕು. ಸ್ಟ್ರಾ ಹಾಕೊಂಡು ಅಲ್ಲೇ ಜ್ಯೂಸ್ ಕುಡ್ದಂಗೆ ಕುಡಿ ಕುಡಿ. ಹ್ಞೂ, ಹೆಂಗೈತಿ? ಹೆಂಗೈತೆ? ಒಗೋಗ್ರಂಗೈತಾ?
ಎಳ್ನೀರು ಕುಡ್ದಂಗೆ ಐತೆ.
ಎಳ್ನೀರು ಕುಡ್ದಂಗೆ.
ಚೆನ್ನಾಗೈತೆ. ಹ್ಞೂ, ಸಾಕು.
ಹ್ಞೂ, ಸೂಪರ್ ಬಳೆ ದಿಂಡಿನ ರಸ. ಇದು ಅಡಿಕೆ ಸಸಿಗೆ ನೆಡಕ್ಕ.
ಹ್ಞೂ.
ಏನ್ರದ್ದಿದು? ಲಕ್ಕಿ ಗಿಡದ?
ಹ್ಞೂ. ಬಿದ್ದೋಗ್ಬಿಡ್ತು. ಐತೆ ನೋಡು.
ಅಡಿಕೆ ಸಸಿ ಹಿಂದೆ ಚಡ್ಡಿ ಎಲ್ಲ ಮಣ್ಣಾಯ್ತು ನೋಡು.
ಫ್ರೆಂಡ್ಸ್, ಹಾಗೆಯೇ ಇವತ್ತು ನಾನು ಬೆಳಗಿನ ತಿಂಡಿಗೆ ಎಗ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಕರೆಂಟ್ ಬೇರೆ ಇರಲಿಲ್ಲ, ಏನು ಸಹ ನಾನು ರುಬ್ಬಿಲ್ಲ, ಹಾಗೇನೆ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಕುಕ್ಕರ್ನ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಹಾಗೆಯೇ ಎಣ್ಣೆ ಕಾದಿದೆ. ಇವಾಗ ಒಂದು 2 ಪೀಸ್ ಚಕ್ಕೆ ಪೀಸ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಇವಾಗ ಕಟ್ ಮಾಡಿರೋವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಇವಾಗ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಇವಾಗ ಕಟ್ ಮಾಡಿರೋಂಥ ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಇವಾಗ ಜಜ್ಜಿರೋ ಅಂಥ ಹಸಿಮೆಣ್ಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಹಾಗೆಯೇ ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು 2 ಸ್ಪೂನಷ್ಟು ಚಿಕನ್ ಮಸಾಲಾನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಇವಾಗ ನಮಗೆ ಎಷ್ಟು ಬೇಕು ನೀರನ್ನ ಅಷ್ಟು ನೀರನ್ನ ಸೇರಿಸ್ಬೇಕು. ಮತ್ತು ನಾನು ಮಾಡ್ತಾ ಇರೋದು ರೇಷನ್ ಅಕ್ಕಿಲಿ, ನನಗೆ ಗೊತ್ತಾಗುತ್ತೆ ಎಷ್ಟು ನೀರು ಹಾಕಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ನೀರನ್ನ ಸೇರಿಸ್ತಾ ಇದ್ದೀನಿ. ನಾನು ಅದಕ್ಕೆ ಅಳತೆಯನ್ನು ತಗೊಂಡಿಲ್ಲ, ಯಾಕೆಂದರೆ ರೇಷನ್ ಅಕ್ಕಿಗೆ ನನಗೆ ರೇಷನ್ ಅಕ್ಕಿಲಿ ಮಾಡಿ ಅಭ್ಯಾಸ ಇರೋದ್ರಿಂದ ಎಷ್ಟು ನೀರನ್ನ ಸೇರಿಸ್ಬೇಕು ಅನ್ನೋದು ಗೊತ್ತಿರುತ್ತೆ. ಹಾಗೆಯೇ ಇವಾಗ 1 ಸ್ಪೂನಷ್ಟು ಮಟನ್ ಮಸಾಲಾನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಇವಾಗ ಒಂದು ಬಾಣಲೆನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಪುಡಿ ಹಾಕಿ ಈ ಕಡೆ ಮೊಟ್ಟೆನೂ ಸಹ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಈ ಕಡೆ ಮೊಟ್ಟೆನೂ ಸಹ ಫ್ರೈ ಮಾಡಿಕೊಂಡೆ. ಈ ಕಡೆ ಅಕ್ಕಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಫ್ರೈ ಮಾಡ್ಕೊಂಡಿರೋಂಥ ಮೊಟ್ಟೆನ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಲ್ ಕೂಗ್ಸಿದ್ರೆ ರೆಡಿ ಆಯಿತು. ರುಚಿಕರವಾದ ಮೊಟ್ಟೆ ಬಿರಿಯಾನಿ ರೆಡಿ ಆಯಿತು. ಫ್ರೆಂಡ್ಸ್, ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you friends.